ಹಾಲು ಹಣ್ಣಿಗಿಂತ, ಜೇನು ತುಪ್ಪಕ್ಕಿಂತ, ವಾಲಾಡಿ ಬೆಳೆಯ ರಸಬಾಳೆ ಹಣ್ಣಿಗಿಂತ ತಾಯವ್ವ ನಿನ್ನ ಹಾಲು ಕಡುರುಚಿ. ಎಷ್ಟು ಸತ್ಯ ಈ ಜನಪದ ನುಡಿ. ನಮಸ್ಕಾರ, ನಾನು ಡಾಕ್ಟರ್ ಜ್ಯೋತಿ ಖೋಂಗಡೆಮಠ್ ಶಿಂದೋಳಿಮಠ್, ಭಾರತೀಯ ವೈದ್ಯಕೀಯ ಸಂಘ ಗೋಕಾಕ್ ಶಾಖೆಯ ಮಹಿಳಾ ವೈದ್ಯರ ಘಟಕದ ವತಿಯಿಂದ ಸಾರ್ವಜನಿಕರಲ್ಲಿ ತಾಯಿ ಹಾಲಿನ ಮಹತ್ವ ಬಗ್ಗೆ ಅರಿವು ಮೂಡಿಸಲು ಚಿಕ್ಕದೊಂದು ವಿಡಿಯೋ ಸಮರ್ಪಿಸುತ್ತಿದ್ದೇವೆ. ತಾಯಿಯ ಹಾಲು ಮೊದಲ ಲಸಿಕೆ. ಯಾಕೆಂದರೆ ಇದು ಹಳದಿ ಹಾಲು ಮೊದಲೆರಡು ದಿನ ಬರುವಂಥದ್ದು ಕೊಲೆಸ್ಟ್ರಮ್ ಎಂದು ಹೇಳುತ್ತೇವೆ. ಇದಕ್ಕೆ ರೋಗ ನಿರೋಧಕ ಶಕ್ತಿಯೂ ಇರುತ್ತದೆ. ಬನ್ನಿ, ನಾವು ನಮ್ಮ ತಂಡದವರಿಂದ ಇನ್ನೂ ಒಂದಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ತಾಯಿಯ ಹಾಲಿನ ವಿಶೇಷತೆಗಳು ಯಾವುವು ಮತ್ತು ಎದೆಹಾಲು ಮಗುವಿಗೆ ಎಷ್ಟು ತಿಂಗಳವರೆಗೆ ಉಣಿಸಬಹುದು?
ನಮಸ್ಕಾರ, ನಾನು ಡಾಕ್ಟರ್ ವೈಜಯಂತಿ. ಇವತ್ತು ನಾನು ನಿಮಗೆ ತಾಯಿ ಹಾಲಿನ ವಿಶಿಷ್ಟತೆ ಏನು ಮತ್ತು ತಾಯಿ ಹಾಲನ್ನು ಮಗುವಿಗೆ ಎಷ್ಟು ತಿಂಗಳು ಕುಡಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡುತ್ತೇನೆ. ಮೊದಲನೇದಾಗಿ ತಾಯಿ ಹಾಲಿನ ವಿಶಿಷ್ಟತೆಗಳು. ತಾಯಿ ಹಾಲಿನಲ್ಲಿ ಮಗುವಿಗೆ ಬೇಕಾದಂಥ ಕೆಲವೊಂದು ರೋಗ ಪ್ರತಿರೋಧಕ ಕಾಯಿಲೆಗಳಿರ್ತವೆ. ಉದಾಹರಣೆಗೆ ಸೆಕ್ರೆಟರಿ ಐಜಿ, ಲ್ಯಾಕ್ಟೋಫೆರಿನ್, ಇವೆಲ್ಲವೂ ಶಿಶುವಿಗೆ ರೋಗದ ವಿರುದ್ಧ ಹೋರಾಡುವ ಶಕ್ತಿಯನ್ನು ಕೊಡುತ್ತದೆ ಮತ್ತು ಕೆಲವೊಂದು ಸೋಂಕಿನಿಂದ ರಕ್ಷಣೆ ನೀಡುತ್ತದೆ. ಎರಡನೇದಾಗಿ, ಈ ತಾಯಿ ಹಾಲಿನಲ್ಲಿ ಮಗುವಿನ ಬೆಳವಣಿಗೆಗೆ ಬೇಕಾದಂತಹ ಪೌಷ್ಟಿಕಾಂಶಗಳು, ಉದಾಹರಣೆಗೆ ವಿಟಮಿನ್ಸ್, ಕಾರ್ಬೋಹೈಡ್ರೇಟ್, ಕೊಬ್ಬು, ಪ್ರೋಟೀನ್ಸ್ ಇವೆಲ್ಲನೂ ಸೂಕ್ತ ಪ್ರಮಾಣದಲ್ಲಿ ಎದೆ ಹಾಲಿನಿಂದ ಸಿಗುತ್ತದೆ. ಇನ್ನು ತಾಯಿಯನ್ನು ಎಷ್ಟು ತಿಂಗಳು ಕುಡಿಸ್ಬೇಕಂದ್ರೆ, ಹುಟ್ಟಿದ ದಿನದಿಂದ 6 ತಿಂಗಳು ಕಡ್ಡಾಯವಾಗಿ ಎದೆ ಹಾಲನ್ನು ಉಣಿಸ್ಬೇಕು. ಆ ಸಮಯದಲ್ಲಿ ಬೇರೆ ಯಾವುದೇ ರೂಪದ ಕಾಂಪ್ಲಿಮೆಂಟ್ರಿ ಫುಡ್ ಅಥವಾ ದ್ರವ ರೂಪದ ಆಹಾರವನ್ನು ಕೊಡಲೇಬಾರದು. 6 ತಿಂಗಳ ನಂತರ ಮಗು ತಾಯಿ ಹಾಲಿನ ಜೊತೆಗೆ ನಿಮಗೆ ಸೂಕ್ತವಾದಂಥ ಮನೆಯಲ್ಲಿ ಅನುಕೂಲ ಇರುವಂಥ ದ್ರವ ರೂಪದ ಆಹಾರಗಳನ್ನು ಕೊಟ್ಕೊತ ಹೋಗಬೇಕು. ಆಮೇಲೆ 2ನೇ ವರ್ಷ ಮುಗಿಯುವವರೆಗಂತೂ ಕಡ್ಡಾಯವಾಗಿ ಎದೆ ಹಾಲು ಕುಡಿಸಿದಷ್ಟು ಚೆನ್ನಾಗಿರುತ್ತದೆ. Thank you.
ಧನ್ಯವಾದಗಳು ಡಾಕ್ಟರ್.
ನಮ್ಮ ಸ್ತ್ರೀರೋಗ ತಜ್ಞರು ಈ ಎರಡನೇ ಪ್ರಶ್ನೆಯನ್ನು ಉತ್ತರಿಸ್ತಾರೆ. ಸ್ತನ್ಯಪಾನದಿಂದ ಮಹಿಳೆಗೆ ಅಥವಾ ತಾಯಿಗೆ ಆಗುವ ಲಾಭಗಳು ಏನೇನು?
ಸ್ತನ್ಯಪಾನದಿಂದ ಮಹಿಳೆಗೂ ತಾಯಿಗೂ ಅನೇಕ ಪ್ರಯೋಜನಗಳಿವೆ. ಗರ್ಭಾವಸ್ಥೆಯಲ್ಲಿ ಅವಳಲ್ಲಿ ಹೆಚ್ಚಾದ ಕೊಬ್ಬು ಮತ್ತು ತೂಕವನ್ನು ಕಡಿಮೆ ಮಾಡಲು ಇದು ತುಂಬ ಸಹಾಯ ಮಾಡುತ್ತದೆ. ದೇಹದಲ್ಲಿನ ಹೆಚ್ಚಿನ ಕ್ಯಾಲರಿಗಳು ಸುಟ್ಟುಹೋಗ್ತವೆ. ತಾಯಿಯ ದೇಹವನ್ನು ಗರ್ಭಾವಸ್ಥೆಯ ಮೊದಲಿನ ಸ್ಥಿತಿಗೆ ತರಲೂ ಕೂಡ ಇದು ಸಹಾಯ ಮಾಡ್ತದೆ. ಇದು ತಾಯಿ ಮತ್ತು ಮಗುವಿನ ನಡುವೆ ಒಂದು ವಿಶೇಷವಾದ ಭಾವನಾತ್ಮಕ ಬಂಧವನ್ನು ಬೆಳೆಸಲು ಬಹಳ ಉಪಯೋಗವಾಗುತ್ತದೆ. ಇದು ಹೆರಿಗೆಯ ನಂತರದ ರಕ್ತಸ್ರಾವವನ್ನು ಕಡಿಮೆ ಮಾಡಿ ಗರ್ಭಾಶಯವನ್ನು ಮೊದಲಿನ ಗಾತ್ರಕ್ಕೆ ಬರುವಂತೆ ಕೂಡ ಸಹಾಯ ಮಾಡುತ್ತದೆ. ಮುಖ್ಯವಾಗಿ ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡುತ್ತದೆ.
ಸ್ತನದ ಕ್ಯಾನ್ಸರ್ ಮತ್ತು ಅಂಡಾಶಯದ ಕ್ಯಾನ್ಸರ್ ಅಪಾಯವನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಇದರಿಂದ ತಾಯಿಯ ಮಾನಸಿಕ ಆರೋಗ್ಯ ಸುಧಾರಿಸ್ತದೆ ಮತ್ತು ಪೋಸ್ಟ್ಪಾರ್ಟಮ್ ಡಿಪ್ರೆಷನ್, ಪ್ರಸವಾನಂತರದ ಖಿನ್ನತೆಯನ್ನು ಕಡಿಮೆ ಮಾಡಲು ಕೂಡ ಇದು ಸಹಕಾರಿಯಾಗ್ತದೆ. ಕುಟುಂಬಕ್ಕೆ ಖರ್ಚು ಕಡಿಮೆ. ಸ್ತನ್ಯಪಾನವು ನೈಸರ್ಗಿಕ ಗರ್ಭ ನಿರೋಧಕವಾಗಿ ಮೊದಲ ಕೆಲವು ವಾರಗಳಲ್ಲಿ ಕೆಲಸ ಮಾಡ್ತದೆ. ನೀವು ನಿಮ್ಮ ಹತ್ತಿರವಿದ್ದ ಸ್ತ್ರೀರೋಗ ತಜ್ಞರ ಹತ್ರ ಗರ್ಭ ನಿರೋಧಕಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಈಗ ಇನ್ನೊಬ್ಬ ಶಿಶು ವೈದ್ಯರಿಂದ ಇದನ್ನು ತಿಳಿದುಕೊಳ್ಳೋಣ. ಸ್ತನ್ಯಪಾನದಿಂದ, ತಾಯಿಯ ಹಾಲಿನಿಂದ ಮಗುವಿಗೆ ಏನೇನು ಲಾಭಗಳು ಉಂಟಾಗುತ್ತವೆ?
ಎಲ್ಲರಿಗೂ ನಮಸ್ಕಾರಗಳು. ನಾನು ಡಾಕ್ಟರ್ ಜ್ಯೋತಿ ಎಸ್ ಕಣಗಲಿ. ತಾಯಿಯ ಎದೆ ಹಾಲು ಮಗುವಿಗೆ ಅಮೃತವಿದ್ದಂತೆ. ತಾಯಿಯ ಹಾಲು ಮಗುವಿಗೆ ಬೇಕಾಗುವ ಅಗತ್ಯವಾದ ಪೋಷಕಾಂಶಗಳು, ಆಂಟಿಬಾಡೀಸ್ಗಳನ್ನು ಪೂರೈಸುತ್ತದೆ ಮತ್ತು ಶಿಶುವಿನ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಶಿಶುವಿನ ಮೊದಲು 6 ತಿಂಗಳ ಅವಧಿಯಲ್ಲಿ ಅಗತ್ಯವಾದ ಎಲ್ಲ ಪೋಷಕಾಂಶಗಳನ್ನು ಎದೆಹಾಲು ಹೊಂದಿರುತ್ತದೆ. ಎದೆಹಾಲು ಶಿಶುವಿನ ಸೂಕ್ಷ್ಮ ಜೀರ್ಣಕ್ರಿಯೆಗೆ ಸುಲಭವಾಗಿ ಜೀರ್ಣವಾಗುವ ಸ್ವಭಾವವನ್ನು ಹೊಂದಿರುತ್ತದೆ ಮತ್ತು ಸೆಕ್ರೆಟರಿ IgA ಎದೆಹಾಲಿನಲ್ಲಿ ಇರುವುದರಿಂದ ಅದು ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳಿಂದ ಸಂರಕ್ಷಣೆ ನೀಡುತ್ತದೆ. ಎದೆಹಾಲು ಕುಡಿಸುವುದರಿಂದ ಮಗುವಿನ ಮೆದುಳಿನ ಬೆಳವಣಿಗೆಗೆ ಸಹಾಯವಾಗುತ್ತದೆ ಮತ್ತು ಮಗುವಿನ ಬುದ್ಧಿಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಮತ್ತು ನಾವು ಸ್ತನ್ಯಪಾನವನ್ನು ಬೆಂಬಲಿಸಬೇಕೆಂದು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಬನ್ನಿ, ಈಗ ಕೇಳೋಣ ನಮ್ಮ ಇನ್ನೊಬ್ಬ ಶಿಶು ವೈದ್ಯರಿಂದ, ವರ್ಕಿಂಗ್ ವುಮನ್, ಕೆಲಸಕ್ಕೆ ಹೋಗುವ ತಾಯಂದಿರು ಎದೆ ಹಾಲನ್ನು ಹೇಗೆ ಉಣಿಸಬೇಕು?
ಎಲ್ರಿಗೂ ನಮಸ್ಕಾರಗಳು. ಇದಕ್ಕೇನು ಸೊಲ್ಯೂಷನ್ ಅಂದ್ರಪ್ಪ, ಕೆಫೆಟೇರಿಯಾ ಅಪ್ರೋಚ್. ಕೆಫೆಟೇರಿಯಾ ಅಪ್ರೋಚ್ ಅಂದರೆ ಏನಪ್ಪ ಅಂದರೆ, ನೀವು ವರ್ಕ್ ಪ್ರಕಾರ, ಅಂದರೆ ನಿಮ್ಮ ವರ್ಕ್ ಟೈಮಿಂಗ್ ಯಾವ ಥರ ಇದೆ, ನಿಮ್ಮ ಮನೆಯಿಂದ ಎಷ್ಟು ದೂರ ಇದೆ, ನಿಮ್ಮ ವರ್ಕಿಂಗ್ ಎಷ್ಟೊತ್ತು ತನಕ ನೀವು ಮಾಡ್ತೀರಿ, ಅದ್ರ ಅನುಕೂಲ ಪ್ರಕಾರ ನೀವು ಮನೇಲಿದ್ದಾಗ ಕನಿಷ್ಠ 3ರಿಂದ 4 ಸಲನೂ ನೀವು ಡೈರೆಕ್ಟ್ ಬ್ರೆಸ್ಟ್ ಮಿಲ್ಕ್ ಕೊಟ್ಟು ಉಳ್ಕಿದ ಟೈಮ್ ನೀವು ಎಕ್ಸ್ಪ್ರೆಸ್ ಮಾಡ್ಬೋದು. ಎಕ್ಸ್ಪ್ರೆಸ್ ಅಂದರೆ ಏನಪ್ಪ ಅಂದರೆ ಹಾಲು ಹಿಂಡುವುದಕ್ಕೆ ಎಕ್ಸ್ಪ್ರೆಸ್ ಅಂತಾರೆ. ಯಾವ ಥರ ಹಾಲು ಹಿಂಡ್ತೀರಾ? ಎರಡು ಥರ ಇದ್ದಾವೆ. ಒಂದು ಹ್ಯಾಂಡ್ ಎಕ್ಸ್ಪ್ರೆಷನ್, ಅಂದರೆ ನೀವು ಕೈಲಿಂದನೂ ನೀವು ಎಕ್ಸ್ಪ್ರೆಸ್ ಮಾಡ್ಬೋದು. ಕೈಯಿಂದ ಎಕ್ಸ್ಪ್ರೆಸ್ ಮಾಡೋ ಮುಂದೆ ಕೈಯನ್ನು ಹೈಜೀನ್ ಆಗಿ ಚೆನ್ನಾಗಿ ವಾಶ್ ಮಾಡಿ, ನೀವು ಬ್ರೆಸ್ಟ್ ಪಾರ್ಟನ್ನು ವಾಶ್ ಮಾಡಿ, ನಿಪ್ಪಲ್ ಏರಿಯಾ ವಾಶ್ ಮಾಡಿ, ಕ್ಲೀನ್ ಮಾಡಿ, ನೀವು ಎಕ್ಸ್ಪ್ರೆಸ್ ಮಾಡಿ ಕಂಟೈನರಲ್ಲಿ ಸ್ಟೋರ್ ಮಾಡ್ಬೋದು. ಎರಡನೇದು ಬ್ರೆಸ್ಟ್ ಪಂಪ್ ಯೂಸ್ ಮಾಡ್ಬೋದು. ಎಕ್ಸ್ಪ್ರೆಸ್ ಮಾಡಿದ ಹಾಲ ಎಲ್ಲಿ ಸ್ಟೋರ್ ಮಾಡಬೇಕು? ನೀವು ಗ್ಲಾಸ್ ಕಂಟೈನರಲ್ಲಿ ಸ್ಟೋರ್ ಮಾಡ್ಬೋದು, ಅಥವಾ ಫುಡ್ ಗ್ರೇಡ್ ಪ್ಲಾಸ್ಟಿಕ್ ಮಟೀರಿಯಲ್ ಕಂಟೈನರಲ್ಲಿ ಸ್ಟೋರ್ ಮಾಡ್ಬೋದು, ಅಥವಾ breast milk collection bags available ಅದಾವ್ರಿ, ಅದರಲ್ಲೂ ಸ್ಟೋರ್ ಮಾಡ್ಬೋದು.
ಸ್ಟೋರ್ ಮಾಡಿದ್ದು ಯಾವ್ದು ಬೇಕಾದ ಕಂಟೈನರ್ ಇರಲಿ, ಅದಕ್ಕೆ ಸ್ಟರ್ಲೈಸ್ ಪ್ರಾಪರಾಗಿ ಮಾಡ್ಬೇಕು ರೀ. ಸ್ಟರ್ಲೈಸ್ ಹೆಂಗೆ ಮಾಡ್ಬೇಕು ರೀ? ಕುದಿಯೋ ನೀರಲ್ಲಿ ಕುದಿದ ತಕ್ಷಣ 20 ನಿಮಿಷ ನಾವು ಇದು ಇಮರ್ಸ್ ಮಾಡಿಡ್ಬೇಕು ರೀ. ಯಾವುದು ಕಂಟೈನರ್ ಯೂಸ್ ಮಾಡ್ತಾ ಇರೋದು ಇಮರ್ಸ್ ಮಾಡಿಡಬೇಕು. ಅದು ಏರ್ ಡ್ರೈ ಮಾಡಿ ಆಮೇಲೆ ನೀವು ಯೂಸ್ ಮಾಡ್ಬೋದು. ಯೂಸ್ ಮಾಡಿದ ತಕ್ಷಣವೂ, ಅಂದರೆ ಎಲ್ಲ ಮಿಲ್ಕ್ ಯೂಸ್ ಮಾಡಿದ ಮೇಲೆ ಅದನ್ನು ಕ್ಲೀನಾಗಿ ಸೋಪ್ ವಾಟ್ರಲ್ಲಿ ವಾಶ್ ಮಾಡಿ ಮತ್ತೆ ಸ್ಟರ್ಲೈಸ್ ಮಾಡಿ ಇಡಬೇಕು ರೀ. ಮೂರನೇದು ಏನು ಡೌಟ್ ಅಂದರೆ, ಇದನ್ನು ಯಾವ ಥರ ಎಲ್ಲಿ ಇಡಬೇಕಂತ. ರೂಮ್ ಟೆಂಪ್ರೇಚರಲ್ಲಿ ಇಟ್ಟರೆ, ಅಂದರೆ ರೂಮ್ ಟೆಂಪ್ರೇಚರ್ ಮೈನಸ್ ಅಂದರೆ 25 ಡಿಗ್ರಿ ಸೆಲ್ಸಿಯಸ್ ಅಲ್ಲಿಟ್ಟರೆ ನೀವು 3ರಿಂದ 4 ತಾಸು ತನಕ ನೀವು ಸ್ಟೋರ್ ಮಾಡಿ ಇಡಬಹುದು ರೀ. ಅದೇ ನೀವು ಫ್ರಿಜ್ಜಲ್ಲಿ ಇಟ್ಟರೆ -4 ಡಿಗ್ರಿ ಸೆಲ್ಸಿಯಸ್ ನೀವು ಇಟ್ಟರೆ 72 ತಾಸು, 3 ದಿನ ತನಕನೂ ನೀವು ಸ್ಟೋರ್ ಮಾಡಿಡ್ಬೋದು ರೀ. ಫ್ರೀಝರ್ನಲ್ಲಿಟ್ಟರೆ ನೀವು 3 ತಿಂಗಳ ತನಕನೂ ನೀವು ಸ್ಟೋರ್ ಮಾಡಿಡ್ಬೋದು. ಸೊ ಈ ಥರ ನೀವು ಹಾಲನ್ನು ಹಿಂಡಿ ಎಕ್ಸ್ಪ್ರೆಸ್ ಮಾಡಿ ಅದಕ್ಕೆ ಸ್ಟೋರ್ ಮಾಡಿ ನಿಮ್ಗೆ ಯಾವ ಟೈಮಿಂಗ್ ಅನುಕೂಲ ಆಗ್ತದೆ ಆ ಥರ ನೀವು ಮಗುವಿಗೆ ಯೂಸ್ ಮಾಡ್ಬೋದು.
ಇನ್ನೊಂದು ಪ್ರಶ್ನೆ, ವೈದ್ಯರ ಸಲಹೆ ಇಲ್ಲದೇನೆ ನಿರಂತರವಾಗಿ ಎಮ್ಮೆ ಅಥವಾ ಆಕಳ ಹಾಲು ಅಥವಾ ಪೌಡರ್ ಹಾಲು ಕುಡಿಸೋದ್ರಿಂದ ಏನೇನು ಹಾನಿ ಆಗ್ತದೆ?
ದಯವಿಟ್ಟು ಎದೆ ಹಾಲು ಬಿಟ್ಟು ಬೇರೆ ಯಾವುದೂ ಹಾಲು ಉಪಯೋಗಿಸ್ಬೇಡ್ರಿ. ಆಕಳ ಹಾಲು, ಎಮ್ಮಿನ ಹಾಲು, ಆಡಿನ ಹಾಲು ಬೇಡ. ಯಾಕಂದರೆ ಈ ಆಕಳ ಹಾಲು, ಎಮ್ಮಿನ ಹಾಲು, ಆಡಿನ ಹಾಲಲ್ಲಿ ಪ್ರೋಟೀನ್ ಭಾಳ ಜಾಸ್ತಿ ಇರುತ್ತೆ. ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಮಗುವಿಗೆ ಕಿಡ್ನಿ ಫೇಲಿಯರ್ ಆಗಬಹುದು ರೀ. ಎರಡನೇದು ಕೌ ಮಿಲ್ಕ್ ಪ್ರೋಟೀನ್ ಅಲರ್ಜಿ, ಅಂದರೆ ಕೌ ಮಿಲ್ಕ್ ತಡ್ಕೊಲಿಕ್ಕೆ ಶಕ್ತಿ ಮಗುವಿಗೆ ಇರಂಗಿಲ್ಲ. ಸೊ ಅವಾಗ ಏನಾಗ್ಬೋದು ರೀ, ಮೋಷನ್ನಲ್ಲಿ ಬ್ಲಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಬೋದು ರೀ. ಈ ಕಾರಣಕ್ಕೋಸ್ಕರ ಬರೀ ಎದೆ ಹಾಲನ್ನು ಉಪಯೋಗಿಸಿ. ಧನ್ಯವಾದಗಳು.
ಈ ನಮ್ಮ ವೈದ್ಯರ ತಂಡದ ಮಾತುಗಳಿಂದ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿರಬಹುದು. ಇನ್ನೂ ನಿಮಗೆ ಹೆಚ್ಚಿನ ಪ್ರಶ್ನೆಗಳಿದ್ದರೆ ನಿಮ್ಮ ಹತ್ತಿರವಿದ್ದ ವೈದ್ಯರ ಬಳಿ ಹೋಗಿ ನಿಮ್ಮ ಪ್ರಶ್ನೆಗಳಿಗೆ, ಸಂಶಯಗಳಿಗೆ ಉತ್ತರಗಳನ್ನು ತಗೊಳ್ರಿ. ಮತ್ತು ನಿಮ್ಮ ಮನೆಯಲ್ಲಿರುವ, ಅಕ್ಕಪಕ್ಕದಲ್ಲಿರುವ ಎಲ್ಲ ಹಾಲು ಉಣಿಸುವ ತಾಯಂದಿರಿಗೆ ನಿಮ್ಮ ಸಹಕಾರ ಅತಿ ಮುಖ್ಯ. ಬನ್ನಿ, ನಾವು ನೀವು ಕೂಡಿ ಒಂದು ಉತ್ತಮ ಆರೋಗ್ಯವಂತ ಸಮಾಜವನ್ನು ಕಟ್ಟಲು ಸಹಕಾರಿಯಾಗೋಣ. ನಮಸ್ಕಾರ.